Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇನ್ನು ಇದು ಬಂದು ಶನಿವಾರದ ವ್ಲಾಗ್ ಆಗಿರುತ್ತೆ. ಶನಿವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ನೀರನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಅದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಕಾಳನ್ನ ಸೇರಿಸಿ ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇನ್ನು ಇದನ್ನು ಕುಡಿಯೋದ್ರಿಂದ ನಮ್ಮ ಇಮ್ಯುನಿಟಿ ಸಿಸ್ಟಮ್ನ ತುಂಬ ಚೆನ್ನಾಗಿ ಬೂಸ್ಟ್ ಮಾಡುತ್ತೆ. ಹಾಗೆ ನಮ್ಗೆ ಏನಾದರೂ ಡೈಜೆಷನ್ ಪ್ರಾಬ್ಲಮ್ ಇತ್ತು ಅಂತಂದರೆ ಅದು ಕೂಡ ತುಂಬ ಚೆನ್ನಾಗಿ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಈ ಥರ ಬೆಳಗ್ಗೆ ಎದ್ದ ತಕ್ಷಣ ಏನಾದರೂ ಒಂದು ಹೆಲ್ತ್ ಡ್ರಿಂಕ್ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು ಹೆಲ್ತ್ಗೆ ಅಂತ ಹೇಳ್ಬೋದು. ಇನ್ನು ಇದನ್ನೆಲ್ಲ ಕುಡ್ಕೊಂಡಿದ್ದಾದಮೇಲೆ ಇನ್ನು ಇವತ್ತು Saturday ಆಗಿರೋದ್ರಿಂದ ಹಸ್ಬೆಂಡ್ ಲಂಚ್ ಬಾಕ್ಸ್ಗೆ ಏನು ಮಾಡೋಷ್ಟಿರಲಿಲ್ಲ. ಸೊ ಹಂಗಾಗಿ ಚಾರ್ವಿಕ್ಗೆ ಸಿಂಪಲಾಗಿ ಸ್ನ್ಯಾಕ್ ಥರ ಬ್ರೇಕ್ಫಾಸ್ಟ್ಗೆ ಏನಾದರೂ ಮಾಡಿಕೊಟ್ಬೇಡ ಅಂತ ಹೇಳ್ಬಿಟ್ಟು ರಾತ್ರಿ ಉಳಿದಿರೋ ಅನ್ನದಿಂದ ಒಂದು ಸ್ನ್ಯಾಕ್ ಮಾಡಿಕೊಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ಗೂ ಆಗುತ್ತೆ ಆ್ಯಂಡ್ ಸ್ನ್ಯಾಕ್ಗೂ ಕೂಡ ಆಗುತ್ತೆ ಇದು. ಇಲ್ಲಿ ಒಂದೆರಡು ಕಪ್ ಆಗೋಷ್ಟು ಅನ್ನನ ತೊಗೊಂಡು ಅದಕ್ಕೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ತುರಿದಿಟ್ಕೊಂಡಿರೋಂಥ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಅರಿಶಿನ, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಹಾಗೆ ಒಂದು ಸ್ವಲ್ಪ ಆಗೋಷ್ಟು ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟನ್ನ ಕೂಡ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಹಂತದಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಸೇರಿಸ್ಕೋಬೇಕಾಗತ್ತೆ. ಈ ಥರ ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಎಣ್ಣೆನ ಸೇರಿಸ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಎಲ್ಲನೂ ಆಲ್ಮೋಸ್ಟ್ ಮಿಕ್ಸ್ ಆಗಿರುತ್ತೆ ಅಲ್ವಾ, ಅದಕ್ಕೆ ಇವಾಗ ಒಂದು ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನಾವು ಚಪಾತಿ ಹಿಟ್ಟನ್ನ ಹೇಗೆ ಕಲಿಸ್ಕೊತೀವಿ ಅಷ್ಟು ಸಾಫ್ಟಾಗೂ ಅಲ್ಲದೆ ಅದು ಆಲ್ಮೋಸ್ಟ್ ನಾವು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಈ ಥರ ಕನ್ಸಿಸ್ಟೆನ್ಸಿಗೆ ಬಂದುಬಿಡುತ್ತೆ. ಅದು ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಇದನ್ನು ಮಾಡಿಕೊಂಡ್ರೆ ಆಯಿತು. ನಾನಿಲ್ಲಿ ಒಂದು ಸ್ಟಿಕ್ ಶೇಪಲ್ಲಿ ಮಾಡ್ಕೊತಾ ಇದ್ದೀನಿ, ಅಂದರೆ ಕೋಲ್ ಶೇಪಲ್ಲಿ ಮಾಡ್ಕೊತಾ ಇದ್ದೀನಿ. ನಮಗೆ ಸರ್ಕಲ್ ಶೇಪಲ್ಲೂ ಮಾಡ್ಕೋಬೋದು ಅಥವಾ ಬೇರೆ ಹಾರ್ಟ್ ಶೇಪಲ್ಲಿ ಈ ಥರ ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಕೋಬೋದು. ನೋಡಿ, ಈ ಥರ ಮಾಡಿ ನಾನು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಡೀಪ್ ಫ್ರೈಗೆ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದಾದ ನಂತರ ನಾವೇನು ಸ್ಟಿಕ್ ಶೇಪಲ್ಲಿ ಮಾಡಿಟ್ಕೊಂಡಿರ್ತೀವಲ್ವ ಅದನ್ನು ಎಣ್ಣೆಯಲ್ಲಿ ಬಿಟ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಹೇಗೆ ಅಂತಂದರೆ ಮೀಡಿಯಮ್ ಟು ಲೋ ಫ್ಲೇಮ್ಗೆ ಅಡ್ಜಸ್ಟ್ ಮಾಡಿಕೊಂಡು ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರೋ ಥರ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಥರ ಕಲರ್ ಕೂಡ ಚೇಂಜ್ ಆಗುತ್ತೆ, ಆಗ ನಮಗೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ ಆಗುತ್ತೆ. ಸೊ ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗೂ ಕೂಡ ಕೊಡ್ಬೋದು ಇದನ್ನು. ತುಂಬ ಚೆನ್ನಾಗಿ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಇನ್ನು ಅದಾದಮೇಲೆ ಅಮ್ಮ ಊರಿಂದ ಬಂದಿದ್ದರು. ಅಮ್ಮ ಬೆಳಗ್ಗೆ 5 ಗಂಟೆ ಬಸ್ಗೆ ಬರ್ತಾರೆ. ಸೊ 7:30ಗೆಲ್ಲ ಮನೆಗೆ ಬಂದುಬಿಡ್ತಾರೆ. ಇನ್ನು ಚಾರ್ವಿಕ್ಕು ತುಂಬ ದಿನದಿಂದ ಕೇಳ್ತಾ ಇದ್ದ, ಅಜ್ಜಿ ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಅವ್ರನ್ನ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆನೇ ಬಂದಿದ್ದರು. ಅಪ್ಪನೂ ಬರ್ತಾರೆ ಅಂತ ಹೇಳಿದರು, ಬಟ್ ಅವ್ರಿಗೆ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಅವ್ರು ಬರೋದಕ್ಕಾಗಲಿಲ್ಲ. ಸೊ ಹಂಗಾಗಿ ಅಮ್ಮ ಮಾತ್ರ ಬಂದಿದ್ದರು ಮಕ್ಕಳನ್ನ ನೋಡ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಚಾರ್ವಿಕೆಲ್ಲ ತಿನ್ಕೊಂಡಿದ್ದಾದಮೇಲೆ ಅವನಿಗೂ ಕೂಡ ಲಂಚ್ ಬಾಕ್ಸ್ಗೆ ಪ್ಯಾಕ್ ಮಾಡಿಬಿಟ್ಟು ಅವನು ಕೂಡ ಸ್ಕೂಲಿಗೆ ಕಳಿಸ್ಬಿಟ್ಟು ಇನ್ನು ನನ್ನ ಕೆಲಸ ಏನಿದೆ ಅದನ್ನು ಶುರು ಮಾಡಿಕೊಂಡೆ. ಇನ್ನು ಅಮ್ಮ ಸ್ವಲ್ಪ ಊರಿಂದ ಏನೇನೋ ತೊಗೊಂಬಂದಿದ್ರು, ಅದು ತೋರಿಸ್ತೀನಿ ನಾನು ನಿಮಗೂ ಕೂಡ. ಇನ್ನು ಕಾಫಿ ಮಾಡಿಕೊಟ್ಬೇಡ ಗೌತಮ್ಗೆ ಮತ್ತು ಅಮ್ಮಗೆ ನನಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಫಿ ಮಾಡ್ಕೊತಾ ಇದ್ದೀನಿ. ನಮ್ಮ ಚಿಕ್ಕು ಬೇಬಿ ಎದ್ಬಿಟ್ಟಿದ್ದ, ಸೊ ಹಂಗಾಗಿ ಅವನ್ನ ಎತ್ಕೊಂಡು ಹಂಗೆ ಬಂದೆ. ಇನ್ನು ಈ ನಡುವೆ ಅಂತೂ ಸಕ್ಕರೆನ ಫುಲ್ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಸಕ್ಕರೆ ಯೂಸ್ ಮಾಡ್ತಾನೇ ಇಲ್ಲ, ಏನಕ್ಕಾದರೂ ಬೆಲ್ಲದ ಪುಡಿನೇ ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಆರ್ಗ್ಯಾನಿಕ್ ಬೆಲ್ಲದ ಪುಡಿ. ಈ ನಡುವೆ ಇತ್ತೀಚೆಗೆ ಇದನ್ನೇ ಬಳಸ್ಕೊತಾ ಇದ್ದೀನಿ, ಸಕ್ಕರೆ ಯೂಸ್ ಮಾಡ್ತಾನೆ ಇಲ್ಲ. ಟೇಸ್ಟು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ.
ಬೆಲ್ಲದ ಪುಡಿ ಹಾಕಿ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಒಂದ್ಸಲ ಟ್ರೈ ಮಾಡಿ, ಯಾರಾದರೂ ಟ್ರೈ ಮಾಡದೇ ಇದ್ದರೆ. ಇನ್ನು ಚಾರ್ವಿಕೆ ಸ್ನ್ಯಾಕ್ಸ್ ಮಾಡಿದ್ನಲ್ವ, ಅದು ಸ್ವಲ್ಪ ಇತ್ತು. ಸೊ ಹಂಗಾಗಿ ಅದನ್ನು ಕೂಡ ತಿನ್ಕೊಂಡ್ವಿ. ಇನ್ನು ಅಮ್ಮ ಊರಿಂದ ಬರ್ತಾ ಸ್ವಲ್ಪ ಚಕ್ಕೆ ಮತ್ತು ಸ್ವಲ್ಪ ಲವಂಗನ ತರೋದಕ್ಕೆ ಕೇಳಿದ್ದೆ. ಇದು ನೋಡಿ 30 ರುಪೀಸ್ಗಂತ ಎರಡು ಸೇರಿ ಎಷ್ಟು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ತುಂಬ ಚೆನ್ನಾಗಿ ಕೊಡ್ತಾರೆ. ಊರಲ್ಲಿ ಸಂತೆ ನಡೆಯುತ್ತೆ. ಸೊ ಹಂಗಾಗಿ ಅಲ್ಲಿ ತೊಗೊಂಬರೋದಕ್ಕೆ ಕೇಳಿದ್ದೆ, ಅವರು ತೊಗೊಂಬಂದಿದ್ರು. ಇನ್ನು ಅದನ್ನು ಕೂಡ ಫಿಲ್ ಮಾಡಿ ಎತ್ತಿಟ್ಕೊಂಡೆ. ಡಿಮಾರ್ಟಲ್ಲಿ ಅಷ್ಟೇನು ತುಂಬ ರೇಟ್ ಇರುತ್ತೆ, ಅಷ್ಟೇನು ರೀಸನಬಲ್ ಪ್ರೈಸ್ ಇರಲ್ಲ. ಅದಕ್ಕೆ ಊರಲ್ಲಿ ಮಾರ್ತಿದ್ರಲ್ವ ಅಂತ ಹೇಳ್ಬಿಟ್ಟು ಅಲ್ಲಿ ತರಿಸಿಟ್ಕೊಂಡಿದ್ದೆ. ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಏನು ಮಾಡೋದು ಬೇಡ, ಇನ್ನು ಯಾಕೆ ಅಂತಂದರೆ ಟಿಫನ್ ಟೈಮ್ ಆಗೋಗಿತ್ತು, ಆಲ್ಮೋಸ್ಟ್ ಲಂಚ್ ಟೈಮ್ ಬಂದುಬಿಟ್ಟಿತ್ತು. ಇನ್ನು ಒಂದೇ ಸಲ ಸಾಂಬಾರು ಮಾಡ್ಕೊಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ನಮ್ಮಮ್ಮ ಹೇಳ್ಕೊಟ್ಟಿರುವಂಥ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದೆರಡು ಕಪ್ ಆಗೋಷ್ಟು ತೊಗರಿಬೇಳೆನ ನೀಟಾಗಿ ವಾಶ್ ಮಾಡಿ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಹೀರೆಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮೊಟೊ, ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿನ ಕೂಡ ಸೇರಿಸ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಒಂದೆರಡರಿಂದ 3 ವಿಷಲ್ ಕೂಗಿಸ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು, ಒಂದು ಸಲ ಟ್ರೈ ಮಾಡಿ ನಿಮಗೇನಾದರೂ ಗೊತ್ತಿಲ್ಲ ಅಂತಂದರೆ. ಸೊ ಈ ಥರ ಕೂಗಿಸ್ಕೊಂಡಿದ್ದಾದಮೇಲೆ ಇನ್ನು ಅಮ್ಮ ಊರಿಂದ ಬರ್ತಾ ಸ್ವಲ್ಪ ಉಪ್ಪಿನಕಾಯಿ ಹಾಕಿದ್ರು ಅಮ್ಮ, ಅದನ್ನು ಕೂಡ ಎತ್ಕೊಂಬಂದಿದ್ರು. ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು ಬೇರೆ ಬೌಲ್ಗೆ ಅದನ್ನು ಶಿಫ್ಟ್ ಮಾಡಿಕೊಂಡು ಅದನ್ನು ಕೂಡ ಎತ್ತಿಟ್ಕೊಂಡೆ. ಇನ್ನು ಅಷ್ಟರಲ್ಲಿ ವಿಷಲ್ ಕೂಡ ಬಂದಿತ್ತು, ಎಲ್ಲನೂ ಚೆನ್ನಾಗಿ ಬೆಂದಿತ್ತು. ಈಗ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅಂದರೆ ಹೀರೆಕಾಯಿ ಒಂಥರ ಪಪ್ಪು ಅಂತಲೇ ಹೇಳ್ಬೋದು, ಬಟ್ ಪಪ್ಪು ಒಂಥರ ಮಾಡ್ತಾರೆ, ಆಂಧ್ರ ಸ್ಟೈಲ್ ಪಪ್ಪು ಬೇರೆ ಮಾಡ್ತಾರೆ. ಬಟ್ ಇದು ನಮ್ಮ ಕರ್ನಾಟಕ ಸ್ಟೈಲು ತುಂಬ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಕಲರ್ಗೋಸ್ಕರ ಅಂತ ಹೇಳ್ಬಿಟ್ಟು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಅಂದರೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಬರುತ್ತೆ ಅಲ್ವ, ಅದನ್ನು ಸೇರಿಸ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಕುದಿಸ್ಕೋಬೇಕು. ಈ ಥರ ಚೆನ್ನಾಗಿ ಕುದಿಸ್ಕೊಂಡಿದ್ದಾದ ನಂತರ ಅದಕ್ಕೆ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು, ಹಾಗೆ ಸ್ವಲ್ಪ ಈರುಳ್ಳಿನ ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿರುವಂಥ ನಮ್ಮ ಕರ್ನಾಟಕ ಸ್ಟೈಲಲ್ಲಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಇದರ ರೆಸಿಪಿನ ಕೂಡ ಶೇರ್ ಮಾಡಿದ್ದೆ. ಇನ್ನು ಬರ್ತಾ ಊರಲ್ಲಿ ಸ್ವಲ್ಪ ಬಾಳೆಕಾಯಿ ತೋಟನ ಹಾಗೆ ಬಿಟ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅಮ್ಮ ಈ ಥರ ಬಾಳೆಹಣ್ಣನ್ನ ಕಿತ್ಕೊಂಬಂದಿದ್ರು. ಅದನ್ನು ಹಣ್ಣಾಗಿರೋದನ್ನು ಒಂದು ಸಪ್ರೇಟ್ ಮಾಡಿಕೊಂಡು ಮತ್ತು ಕಾಯಿನ ಏನೇನಿತ್ತೋ ಅದನ್ನು ಅಮ್ಮ ನೀಟಾಗಿ ಕಟ್ ಮಾಡಿಕೊಟ್ರು, ಅದನ್ನು ಕೂಡ ಎತ್ತಿಟ್ಕೊಂಡೆ. ನೋಡಿ ಇಷ್ಟು ಆಯಿತು. ನೋಡಿ ಊರುಗಳಲ್ಲಿ ಈ ಥರ ಬಿಟ್ಬಿಟ್ಟಿರ್ತಾರೆ. ಬಿಟ್ಬಿಟ್ಟಿದ್ದಾಗ ನಾವು ಕಟ್ ಮಾಡಿಕೊಂಡ್ರೆ ಅಥವಾ ಏನಾದರೂ ಕಿತ್ಕೊಂಡ್ರೆ ಕೂಡ ಏನೂ ಅನ್ನಲ್ಲ. ಸೊ ಹಳ್ಳಿಗಳಲ್ಲಿದ್ದರೆ ಎಷ್ಟು ಚೆನ್ನಾಗಿರತ್ತೆ ಅಲ್ವಾ? ನಮ್ಮ ಬೆಂಗಳೂರಲ್ಲಾಗಿದ್ದರೆ ಒಂದೊಂದು ರೂಪಾಯಿ ಕೊಟ್ಟು ಎಲ್ಲನೂ ಕೂಡ ತಗೋಬೇಕಾಗತ್ತೆ. ಇನ್ನು ಅದಾದಮೇಲೆ ಮುದ್ದೆ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ತಿನ್ಕೊಂಡಿದ್ದಾಯಿತು.
ಸೊ ಅಮ್ಮ ಬಂದಿದ್ರಲ್ವಾ, ಸೊ ಹಂಗಾಗಿ ಅವ್ರನ್ನೂ ಕರ್ಕೊಂಡು ಸ್ವಲ್ಪ ಹೊತ್ತು ಪಾರ್ಕ್ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು. ಇನ್ನು ಸಾರ್ವಿಕ್ಗೂ ಇವತ್ತು ಟ್ಯೂಷನ್ ಹಾಲಿಡೇ ಇದೆ, ಸೊ ಹಂಗಾಗಿ ಇವಾಗ ಹೋಗ್ತಾ ಇದ್ವಿ. ಪೂಜೆ ಎಲ್ಲ ಮುಗಿಸ್ದೆ. ಪೂಜೆ ಎಲ್ಲ ಮುಗಿಸಿ ಇವಾಗ ಟೈಮ್ ಬಂದು 6 ಗಂಟೆ ಆಗ್ತಾಯಿದೆ. ಸೊ ಬೇಗ ಹೋಗೋಣ ಅಂತಂದರೆ ಚೀಕು ಮಲ್ಕೊಂಡ್ಬಿಟ್ಟಿದ್ದ, ಸೊ ಹೋಗೋಕ್ಕೆ ಆಗಲಿಲ್ಲ. ಆ್ಯಂಡ್ ಹಂಗಾಗಿ ಇವಾಗ ಹೋಗ್ತಾ ಇದ್ದೀವಿ. ಸೊ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಔಟ್ ಸೈಡು ಅಂತ.
ನಾನು ಚೀಕುಗೆ ಶೂ ಹಾಕ್ಬಿಟ್ಟಿದ್ದೀನಿ. ಅವ್ನು ಹೆಂಗೆ ನೋಡ್ಕೊತಾ ಇದ್ದಾನೆ ಗೊತ್ತಾ? ನನಗೇನೋ ಹಾಕ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೆಂಗೆ ನೋಡ್ಕೊತಾ ಇದ್ದಾನೆ ಅಂತಂದರೆ ಅದನ್ನು ಕಿತ್ತು ಕಿತ್ತು ಬಿಸಾಕ್ತಾ ಇದ್ದಾನೆ.
ಇನ್ನು ಇವತ್ತು ಶನಿವಾರ ಆಗಿತ್ತಲ್ವ, ಸೊ ಹಂಗಾಗಿ ಮನೆ ದೇವ್ರಿಗೆ ಪೂಜೆ ಎಲ್ಲ ಮುಗಿಸಿ ನಾವು ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟ್ 6 ಓ ಕ್ಲಾಕೇ ಆಗಿಬಿಟ್ಟಿದ್ದು. ಇನ್ನು ಚೀಕುಗೆ ಇಲ್ಲಿ ನೋಡಿ ಶೂ ಹಾಕ್ಬಿಟ್ಟಿದ್ದೀನಿ. ಅವನು ಏನು ನನ್ನ ಕಾಲಿಗೆ ಇಷ್ಟೆಲ್ಲ ಕಲರ್ ಕಲರ್ ಕಾಣಿಸ್ತಾ ಐತಲ್ಲ ಅಂತ ಹೇಳ್ಬಿಟ್ಟು ಅವನು ಅದನ್ನು ಕೀಳೋದಕ್ಕೆ ನೋಡ್ತಾ ಇದ್ದೀನಿ. ಕೀಳೋಷ್ಟರಲ್ಲಿ ಅದು ಆಫಾಗಿ ಹೋಗ್ತಾ ಇದೆ. ತಿರ್ಗಾ ಅದು ಏನದು ಅಂತ ನೋಡ್ತಾ ಇದ್ದಾನೆ. ಸೊ ತುಂಬ ಫನ್ನಿ ಅನಿಸುತ್ತೆ ಮಕ್ಕಳದು. ಮಕ್ಕಳು ಮನೇಲಿದ್ದರೆ ಒಂಥರ ಎಷ್ಟೇ ಕಷ್ಟ ಇದ್ರೂ ಅವ್ರ ಮುಖ ಅವ್ರ ನಗು ನೋಡೋಷ್ಟರಲ್ಲಿ ಎಲ್ಲ ಕಷ್ಟನೂ ಹೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ ಈ ನಡುವೆ ಟೈಮ್ ಹೆಂಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮೇ ಬಿ ಆ ವೀಡಿಯೋಸ್ ಮಾಡದೇ ಇರೋದಕ್ಕೂ ಇದೇ ಕಾರಣ. ಬಂದು ಬಂದು ನನ್ನ ಕಾಲು ಬೀಳ್ತಾ ಇರ್ತಾನೆ, ಎತ್ಕೊಂಬಮ್ಮಿ ಎತ್ಕೊಂಬಮ್ಮಿ ಅಂತ ಹೇಳ್ಬಿಟ್ಟು. ಸೊ ಅವನ ಜೊತೆ ಮಾತಾಡಿಕೊಂಡು ಅವನ ಜೊತೆ ಆಟ ಆಡ್ಕೊಂಡು ಹಿಂಗೇ ಹೋಗ್ಬಿಡ್ತಾ ಇದೆ ದಿನ, ಹೆಂಗೆ ಕಳೀತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇನ್ನು ಸರಿ ಅಂತ ಹೇಳ್ಬಿಟ್ಟು ನಾನು, ನಮ್ಮ ಹಸ್ಬೆಂಡು, ಅಮ್ಮ ಮತ್ತು ಚಾರ್ವಿಕ್ಕು, ಚೀಕು ನಾಲ್ಕು ಜನನೂ ಹೋದ್ವಿ ಪಾರ್ಕ್ಗೆ. ಅಲ್ಲಿ ಓಪನ್ ಮಾಡಿರ್ತಾರೆ, ಕ್ಲೋಸ್ ಏನು ಮಾಡಿಬಿಟ್ಟಿರಲ್ಲ. 4 o'clock 4:30ಗೆ ಓಪನ್ ಆಗುತ್ತೆ. ಸೊ ಆರಾಮಾಗಿ ಹೋಗಿ ಆಟ ಆಡ್ಕೊಂಬರ್ಬೋದು. ಇನ್ನು ನಮ್ಮ ಚಿಕ್ಕಗಂತೂ ಈ ನಡುವೆ ಔಟ್ಸೈಡ್ ಓಡಾಡೋದಂದರೆ ಸಖತ್ ಇಷ್ಟ ಅವನಿಗೆ. ಆಚೆ ಹೋಗೋಣ ಬಾ ಅಂತಂದರೆ ಸಾಕು, ಬಾಯ್ ಮಾಡೋದು, ಹಾಯ್ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾನೆ. ಇನ್ನು ಅಮ್ಮ ಬಂದಿದ್ರಲ್ವ, ಇತ್ತೀಚೆಗಂತೂ ತುಂಬ ಕಡಿಮೆ ಆಗಿಬಿಟ್ಟಿದೆ ನಾನು ಔಟ್ಸೈಡ್ ಹೋಗೋದು. ಮುಂಚೆ ಜಾಸ್ತಿ ಹೋಗ್ತಾಯಿದ್ವಿ, ಮಾಲ್ಗೆ ಹೋಗ್ತಾಯಿದ್ವಿ ಆ್ಯಂಡ್ ಬೇರೆ ಕಡೆ ಎಲ್ಲ ಹೋಗ್ತಾಯಿದ್ವಿ. ಬಟ್ ಇವಾಗ ವೆದರ್ ಕೂಡ ಹಂಗೆ ಇದೆ ಅಲ್ವಾ, ಮಳೆ ಬೀಳ್ತಾನೆ ಇರುತ್ತೆ. ಸೊ ಹಂಗಾಗಿ ಅದರಲ್ಲೂ ಚೀಕು ಎಳೆ ಮಗು ಅಲ್ವಾ, ಸೊ ಹಂಗಾಗಿ ಬೇಡ, ಆದಷ್ಟು ನಾನು ಅವಾಯ್ಡ್ ಮಾಡ್ತೀನಿ. ಇನ್ನೊಂದು ತುಂಬ ರಿಸ್ಕ್ ಇರುತ್ತೆ ಇಬ್ಬರು ಮಕ್ಕಳನ್ನ ಎತ್ಕೊಂಡು ಅವ್ರನ್ನೆಲ್ಲ ನೋಡ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಜಾಸ್ತಿ ಕಂಟ್ರೋಲ್ ಮಾಡಿದ್ದೀನಿ ಇವಾಗ. ಇನ್ನು ಚೀಕು ಜೊತೆ ಆಟ ಆಡ್ತಾಯಿದ್ದೀನಿ ನೋಡಿ, ಅವನಂತೂ ಫುಲ್ ನಗ್ತಾ ಇದ್ದಾನೆ, ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಸೊ ಇನ್ನು ಪಾರ್ಕಲ್ಲೆಲ್ಲ ಆಟ ಆಡಿಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟು 7 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಇನ್ನು ಅಲ್ಲೋಗಿ ಪಾನಿಪುರಿ ಎಲ್ಲ ತಿಂದ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್.